ಪ್ರಥಮವಾಗಿ 12 ಮತ್ತೆ 21 ಅಕ್ಕಪಕ್ಕ ಎಲ್ಲಾದ್ರೂ ಬಂದ್ರೆ, ಅಕ್ಕಪಕ್ಕ ಬಂದ್ರೆ ಏನ್ ಸೂಚಿಸುತ್ತೆ, ಏನ್ ಪ್ರಭಾವ ಕೊಡುತ್ತೆ, ಅದರಿಂದ ಸಮಸ್ಯೆ ಏನ್ ಉಂಟಾಗುತ್ತೆ ಅನ್ನೋದನ್ನ ತಿಳಿಸ್ತೇನೆ. Sri vyagreshvari numerology channel ವೀಕ್ಷಕರಿಗೆ ನಾನು ನಿಮ್ಮ ಚೇತನ್ DVG master Numerologist ಮಾಡುವ ನಮಸ್ಕಾರಗಳು. ನೋಡಿ, ಈಗ ಮೊಬೈಲ್ ನಂಬರ್ ಸೀರೀಸ್ ನಡೀತಾ ಇದೆ. ಈ ಸೀರೀಸ್ ಸಂಚಿಕೆಯಿಂದ ತುಂಬಾ ಜನ ಸಹ ಉಪಯೋಗ ಮಾಡ್ಕೊಳ್ತಾ ಇದ್ದೀರಾ, ಅದರಿಂದ ಸಕ್ಸಸ್ ಅನ್ನ ಪಡಿತಾ ಇದ್ದೀರಾ, ತುಂಬಾ ಜನ ಶೇರ್ ಕೂಡ ಮಾಡ್ತಾ ಇದ್ದೀರಾ. ತಮಗೆ ಆದಂತಹ ಅನುಭವಗಳನ್ನ ಹೇಳಿದಾಗ ಬಳಸ್ತಿರಲ್ಲ, ಅದರಿಂದ ಪಡೆದುಕೊಳ್ಳೋ ರಿಸಲ್ಟ್ ಇದೆಯಲ್ಲ, ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಇಷ್ಟು ದಿವಸ ಕಷ್ಟ ಆಗಿದೆ, ಈ ತರಹ ಸಂಖ್ಯೆಗಳು ಈ ತರ ಪ್ರಭಾವ ಕೊಡ್ತಾ ಇತ್ತು, ನಮಗೆ ಗೊತ್ತಿರ್ಲಿಲ್ಲ. ಈ ವಿಡಿಯೋದಿಂದ ತುಂಬಾ ಉಪಯೋಗ ಆಗ್ತಾ ಇದೆ ಅಂತ ಶೇರ್ ಕೂಡ ಮಾಡ್ತಾ ಇದ್ದೀರಾ, ತುಂಬಾನೇ ಖುಷಿ ಆಗ್ತಾ ಇದೆ. ನೋಡಿ, ಯಾವ ಕಡೆ ಆದ್ರೂ ಆಗಿರಬಹುದು, ಎಲ್ಲಾದ್ರೂ ಆಗಿರಬಹುದು, ಅಕ್ಕಪಕ್ಕ ಅಥವಾ ಕೊನೆಯಲ್ಲಿ ಮಧ್ಯದಲ್ಲಿ ಎಲ್ಲಿಯೇ ಆಗಿರ್ಬೋದು. ಪ್ರಥಮವಾಗಿ 12 ಮತ್ತೆ 21 ಅಕ್ಕಪಕ್ಕ ಬಂದ್ರೆ, ಎಲ್ಲಾದ್ರೂ ಬಂದ್ರೆ ಏನ್ ಸೂಚಿಸುತ್ತೆ, ಏನ್ ಪ್ರಭಾವ ಕೊಡುತ್ತೆ, ಅದರಿಂದ ಏನ್ ಸಮಸ್ಯೆ ಉಂಟಾಗುತ್ತೆ ಅನ್ನೋದನ್ನ ತಿಳಿಸ್ತೇನೆ. ಈ ತರಹದ ಸಂಖ್ಯೆಗಳು ಪ್ರಭಾವ ಕೊಡ್ತಾ ಇದ್ದು ನಮಗೆ ಗೊತ್ತಿರ್ಲಿಲ್ಲ, ಈ ವಿಡಿಯೋದಿಂದ ತುಂಬಾನೇ ಉಪಯೋಗ ಆಗ್ತಾ ಇದೆ ಅಂತ ಶೇರ್ ಕೂಡ ಮಾಡ್ತಾ ಇದ್ದೀರಿ, ತುಂಬಾನೇ ಖುಷಿ ಆಗ್ತಾ ಇದೆ. ನೋಡಿ, ಯಾವ ಕಡೆ ಆದ್ರೂ ಆಗಿರಬಹುದು, ಎಲ್ಲಾದ್ರೂ ಆಗಿರಬಹುದು, ಅಕ್ಕಪಕ್ಕ ಅಥವಾ ಕೊನೆಯಲ್ಲಿ ಮಧ್ಯದಲ್ಲಿ ಎಲ್ಲಿ ಎಲ್ಲಿ ಬೇಕಾದ್ರೂ ಆಗಿರ್ಬೋದು, ಮೊಬೈಲ್ ನಂಬರ್ನಲ್ಲಿ ಬಂದಿದ್ರೆ ನೋಡಿ. ಅದೇ ರೀತಿ 45 ಮತ್ತು 54 ಸಂಖ್ಯೆ ಯಾವ ರೀತಿ ಪ್ರಭಾವ ಕೊಡುತ್ತೆ, ಇದರಿಂದ ಏನ್ ತೊಂದರೆ ಆಗ್ಬೋದು, ಇದರಿಂದ ಏನ್ ಪ್ರಾಬ್ಲಮ್ ಆಗಬಹುದು ಅನ್ನೋದನ್ನ ತಿಳಿಸ್ಕೊಡ್ತೀನಿ ಆತ್ಮೀಯರೇ. ಸ್ವಲ್ಪ ಇದನ್ನ ಡಿಸ್ಕಸ್ ಮಾಡೋಣ ಆತ್ಮೀಯರೇ. ನೋಡಿ, ಅದೇ ರೀತಿ 12 ಮತ್ತು 21 ಏನ್ ಸೂಚಿಸುತ್ತೆ, ಏನ್ ಪ್ರಭಾವ ಕೊಡುತ್ತೆ, ಸೊ ಇದರಿಂದ ಏನ್ ಪರಿಣಾಮ ಬೀರುತ್ತೆ ಅನ್ನೋದನ್ನ ಡಿಸ್ಕಸ್ ಮಾಡೋಣ. ನೋಡಿ, 12 ಅಕ್ಕಪಕ್ಕ ಬಂದ್ರೆ ಸನ್ ಅಂಡ್ ಮೂನ್ ನಂಬರ್ ಅಂತಾನೆ ಹೇಳ್ಬಹುದು. ಅಂದ್ರೆ ಚಂದ್ರ ಮತ್ತೆ ಸೂರ್ಯನ ಸಂಖ್ಯೆ ಅಂತಾನೆ ಹೇಳ್ಬಹುದು. ಈ ಸಂಖ್ಯೆ ಇರೋರು ಯಾವಾಗಲೂ ಇಂಡಿಪೆಂಡೆಂಟ್ ಆಗಿರ್ಬೇಕು ಅಂತ ಬಯಸ್ತಾರೆ, ಹೆಲ್ಪಿಂಗ್ ನೇಚರ್ ಇರುತ್ತೆ, ಸಹಾಯ ಮಾಡ್ತಾರೆ. ಈ ಸಂಖ್ಯೆ ಅಕ್ಕಪಕ್ಕ ಬಂದ್ರೆ ಖಂಡಿತವಾಗ್ಲೂ ದುಡ್ಡು ಬರುತ್ತೆ, ಇಲ್ಲ ಅಂತ ಹೇಳಲ್ಲ. ಆದ್ರೆ ಆ ದುಡ್ಡು ಉಳಿಯೋದು ಕಷ್ಟ ಆಗುತ್ತೆ. ಯಾಕೆ ಅಂತ ಅಂದ್ರೆ ತುಂಬಾನೇ ಖರ್ಚಾಗ್ತಾ ಇರುತ್ತೆ. 100 ರೂಪಾಯಿ ದುಡಿದ್ರೆ 5 ರೂಪಾಯಿ ಸಹ ಉಳ್ಸೋಕ್ಕಾಗಲ್ಲ, ಆ ತರ ಪ್ರಭಾವ ಕೊಡುತ್ತೆ ಈ ಸಂಖ್ಯೆ. ನೋಡಿ, ದುಡಿಯೋದು ಏನಕ್ಕೆ ಅಂತ ಅಂದ್ರೆ ಕೂಡಿಡ್ಬೇಕು, ಮನೆ ತಗೋಬೇಕು, ಮತ್ತೊಂದು ಏನೋ ವಸ್ತು ತಗೋಬೇಕು ಅಂತ ಅನ್ಸಿರುತ್ತೆ. ಪಾಪ ದುಡಿತಾ ಇರ್ತೀರಾ, ಇಲ್ಲ ಅಂತ ಇಲ್ಲ. ಆದ್ರೆ ಈ ಸಂಖ್ಯೆ ಇದ್ರೆ ಹೆಚ್ಚು ಖರ್ಚು ಆಗ್ತಾನೆ ಇರುತ್ತೆ, ದುಡಿದದ್ದು ಉಳಿಸೋಕ್ಕಾಗಲ್ಲ, ನೀವು ಅಂದುಕೊಂಡಿರ್ತಕ್ಕಂಥ ಕನಸುಗಳನ್ನ ನನಸು ಮಾಡ್ಲಿಕ್ಕೆ ಆಗೋಲ್ಲ. ಯಾಕೆ ಅಂತ ಅಂದ್ರೆ ದುಡ್ಡು ಉಳಿದ್ರೆ ತಾನೇ ಕನಸು ನನ್ಸಾಗೋಕೆ ಸಾಧ್ಯ. ದುಡ್ಡು ಉಳಿದಿಲ್ಲ ಅಂತ ಅಂದ್ರೆ ಎಲ್ಲಿಂದ ಕನಸು ನನ್ಸು ಸಾಧ್ಯ ಆಗುತ್ತೆ ಹೇಳಿ?
ನೋಡಿ, ಮೊಬೈಲ್ ನಂಬರ್ನಲ್ಲಿ ಎಲ್ಲಾದ್ರೂ ಅಕ್ಕಪಕ್ಕ ಅಥವಾ ಮಧ್ಯದಲ್ಲಿ ಅಥವಾ ಕೊನೆಯಲ್ಲಿ ಎಲ್ಲಾದ್ರೂ ಆಗಿರಬಹುದು ಬಂದ್ರೆ ಈ ತರಹ ಇಂಪ್ಯಾಕ್ಟ್ ಆಗ್ತಾ ಇರುತ್ತೆ. ಈ 1 2 ಅಕ್ಕಪಕ್ಕ ಬಂದ್ರೆ ಈ ತರಹದ ಸಮಸ್ಯೆಗಳನ್ನು ಕೊಡ್ತಾ ಇರುತ್ತೆ. ಈ ತರ ಅಕ್ಕಪಕ್ಕ ಬಂದ್ರೆ ವಿಪರೀತ ದುಡ್ಡು ಖರ್ಚ ಆಗ್ತಾನೆ ಇರುತ್ತೆ. ಮತ್ತೆ ಇದರಲ್ಲಿ ಒಂದು ಒಳ್ಳೇದು ಕೂಡ ಇದೆ, ಕೆಟ್ಟದ್ದು ಅಷ್ಟೇ ಇದೆ ಅಂತ ಹೇಳಕ್ಕಾಗಲ್ಲ. ಯಾಕಂದ್ರೆ ಒಳ್ಳೇದು ಸಹ ಇದೆ. ಈ ಸಂಖ್ಯೆ ಇದ್ರೆ ಖಂಡಿತವಾಗ್ಲೂ ದೊಡ್ಡ ದೊಡ್ಡ ಕೆಲಸಗಳನ್ನ ಈಸಿಯಾಗಿ ಮಾಡಬಹುದು, ಒಳ್ಳೆ ಹೆಸರು ಕೂಡ ಬರ್ತಾ ಇರುತ್ತೆ. ಇಂತಹ ಸಂಖ್ಯೆ ಇದ್ರೆ ಈ ತರ ಸಂಖ್ಯೆಗಳಲ್ಲಿ ಒಳ್ಳೆಯದು ಸಹ ಇದೆ, ಕೆಟ್ಟದು ಸಹ ಇದೆ. ಆದ್ರೆ ಒಳ್ಳೆಯದನ್ನ ಆಯ್ಕೆ ಮಾಡಿಕೊಳ್ಳೋಣ. ಯಾಕೆಂದ್ರೆ ಆಗ್ಬೇಕಾಗಿರೋದು ಒಳ್ಳೇದು ತಾನೇ. ನಾವು ಇದರಿಂದ ಹೆಸರು ಬರುತ್ತೆ, ಬಟ್ ಆದ್ರೆ ಹೆಸರು ಉಳಿಬೇಕಂದ್ರೆ ದುಡ್ಡು ಬೇಕು ತಾನೆ. ದುಡ್ಡಿದ್ರೆ ಹೆಸರು ಉಳಿಯಕ್ ಸಾಧ್ಯ. ಮಾಡಿರೋ ಕೆಲಸದಿಂದ ಹೆಸರು ಉಳಿಯುತ್ತೆ, ಇಲ್ಲ ಅಂತಿಲ್ಲ. ಸ್ವಲ್ಪ ನೋಡಿ ಮಾಡಿ ಇಂತಹ ಸಂಖ್ಯೆಗಳನ್ನ ಅಬ್ಸರ್ವ್ ಮಾಡಿ, ನಿಮ್ಮ ಜಾಸ್ತಿ ಇಂಪ್ಯಾಕ್ಟ್ ಆಗ್ತಾ ಇದೆನಾ ಅಂತ ಅಂದ್ರೆ ದಯವಿಟ್ಟು ಈ ನಂಬರ್ನ ಸ್ವಲ್ಪ ಅವಾಯ್ಡ್ ಮಾಡೋದು ಉತ್ತಮ ಅಂತ ತಿಳಿಸ್ತೇನೆ. ನೋಡಿ, ಅದೇ ರೀತಿ 45 54 ಬಂಧನ ಯೋಗ ಅಂತಾನೆ ಕರಿತೀವಿ. ಈ ಸಂಖ್ಯೆ agreemental jobs, fixed some agreement, restriction life lead ಮಾಡ್ತಾ ಇರ್ತೀರಾ. ಈ ತರ ಸಂಖ್ಯೆ ಇದ್ರೆ ನೋಡಿ, ಯಾವುದೇ ತರಹದ ರೂಲ್ಸ್ ಫಾಲೋ ಮಾಡೋದಿಲ್ಲ ಇಂತಹ ವ್ಯಕ್ತಿಗಳು. ಈ ತರಹ ರೂಲ್ಸ್ ಇದೆ ಅಂತ ಹೇಳಿದ್ರು ಸಹ ಅದನ್ನ ತಿರಸ್ಕಾರ ಮಾಡ್ತಾ ಇರ್ತಾರೆ, ರೂಲ್ಸ್ ನ ಅನ್ಬ್ರೇಕ್ ಮಾಡ್ತಾ ಇರ್ತಾರೆ. ಮತ್ತೆ ಯಾರಾದ್ರೂ ಸಹ ಎಜುಕೇಶನ್ ಮಾಡ್ತಾ ಇದ್ರೆ ದಯವಿಟ್ಟು ಇಂತಹ ಸಂಖ್ಯೆನ ಬಳಸಬೇಡಿ ಅಂತ ತಿಳಿಸ್ತೇನೆ. ಏಕೆ ಅಂತ ಅಂದ್ರೆ ಎಜುಕೇಶನ್ ಪ್ರಾಬ್ಲಮ್ ಆಗುತ್ತೆ. ಇಂತಹ ವ್ಯಕ್ತಿಗಳು ಎಜುಕೇಶನ್ ನಿಂತು ಹೋಗೋದು ಆಗಿರಬಹುದು, ಅಥವಾ ಎಜುಕೇಶನ್ ನಲ್ಲಿ ಯಾವುದೇ ರೀತಿ ಪ್ರಾಬ್ಲಮ್ ಸಹ ಅನುಭವಿಸ್ತಾ ಇರಬಹುದು. ಅದೇ ರೀತಿ ಸಮಸ್ಯೆಗಳು ಸಹ ಆಗುವಂತಹದ್ದು ಶಿಕ್ಷಣದಲ್ಲಿ. ನೀವು ಎಜುಕೇಶನ್ ಮಾಡ್ಬೇಕಾದ್ರೆ ಏನೇನೋ ಬೇಡವಾಗಿತ್ತು, ಅದೇ ಪ್ರಾಬ್ಲಮ್ ಸಹ ಬರುವಂತದ್ದಾಗಿರುತ್ತೆ. ಅದೇ ರೀತಿ ಇಂತಹ ವ್ಯಕ್ತಿಗಳಲ್ಲಿ ಆರೋಗ್ಯ ಸಮಸ್ಯೆ ಕೂಡ ಆಗುವಂತಹದ್ದು. ಮೊಬೈಲ್ ನಂಬರ್ ಯೂಸ್ ಮಾಡ್ತಾ ಇರ್ತೀರಾ, ಆದ್ರೆ ಆರೋಗ್ಯ ಸಮಸ್ಯೆ ನಾನು ನೋಡಿದ್ರೆ ಆಸ್ಪತ್ರೆ ಎಲ್ಲ ತೋರಿಸ್ತಾ ಇದ್ದೇನೆ, ಏನ್ ಸಮಸ್ಯೆ ಆಗ್ತಾ ಇದೆ ಅಂತಾನೆ ಗೊತ್ತಾಗ್ತಾ ಇರೋಲ್ಲ, ಆದ್ರೂ ಆರೋಗ್ಯ ಸಮಸ್ಯೆ ಬರ್ತಾ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಹಾಗಿದ್ರೆ ದಯವಿಟ್ಟು ಈ ಕಾಂಬಿನೇಷನ್ ನ ಒಮ್ಮೆ ನೋಡಿ. ಅಂತಹವರು ದಯವಿಟ್ಟು ನಿಮ್ಮ ಮೊಬೈಲ್ ನಂಬರ್ ಅಲ್ಲಿ 45 ಅಥವಾ 54 ಬಂದಿದ್ರೆ ಸ್ಟಾರ್ಟಿಂಗ್ ಆಗಿರ್ಬೋದು, ಮಧ್ಯದಲ್ಲೇ ಆಗಿರ್ಬೋದು ಅಥವಾ ಕೊನೆಯಲ್ಲೇ ಆಗಿರಬಹುದು, ಎಲ್ಲಾದ್ರೂ ಸಹ ಬಂದಿದ್ರೆ ನೋಡಿ, ಈ ತರಹದ ಸಮಸ್ಯೆಗಳು ಖಂಡಿತವಾಗಿಯೂ ನಿಮ್ಮನ್ನ ಬಿಟ್ಟಿರೋದಿಲ್ಲ ಅಂತಾನೆ ಹೇಳ್ಬಹುದು. ಸ್ವಲ್ಪ ಇಂತಹ ವ್ಯಕ್ತಿಗಳು ಹಠವಾದಿಗಳು ಸಹ ಆಗಿರ್ತಾರೆ. ಮತ್ತೆ ಅಂತಹ ವ್ಯಕ್ತಿಗಳಿಗೆ ಕೆಲಸ ಬೇಗ ಆಗ್ತಾ ಇರೋಲ್ಲ. ಎಷ್ಟೋ ಪ್ರಯತ್ನ ಪಟ್ಟರು ಸಹ, ಹಾರ್ಡ್ ವರ್ಕ್ ತುಂಬಾನೇ ಮಾಡಿದ್ರು ಸಹ ನನಗೆ ಸಕ್ಸಸ್ ಅನ್ನೋದೇ ಸಿಗ್ತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇರ್ತೀರಿ. ಕೆಲವು ಕೆಲಸಗಳು ಇನ್ನೇನು ಆಯ್ತು ಅನ್ನುವಷ್ಟರಲ್ಲಿ ನಿಂತು ಹೋಗುವಂತಹದ್ದಾಗಿರ್ಬೋದು. ಮತ್ತೆ ಅದೇ ರೀತಿ ಕೋರ್ಟು ಕಚೇರಿ ಕೇಸಸ್ಗಳು ಆಗುವಂತಹದ್ದು ಸಹ ಆಗಿರುತ್ತೆ ಈ ನಂಬರಿಂದ.
ಆತ್ಮೀಯರೇ, ದಯವಿಟ್ಟು ಇಂತಹ ಸಂಖ್ಯೆಗಳಿಂದ ಸ್ವಲ್ಪ ಎಚ್ಚೆತ್ತುಕೊಂಡು ಇಂತಹ ಸಂಖ್ಯೆಗಳನ್ನ ಆದಷ್ಟು ಬಳಸದೇ ಇರೋದು ಉತ್ತಮ ಅಂತ ತಿಳಿಸ್ತೇನೆ. ಹೇಳಿದ ತಕ್ಷಣ ಮೊಬೈಲ್ ನಂಬರ್ ಚೇಂಜ್ ಮಾಡುವಂತಹದ್ದಾಗಿರ್ಬೋದು, ಮೊಬೈಲ್ ನಂಬರ್ ಚೇಂಜ್ ಮಾಡಿ ಇಲ್ಲ ಅಂತ ಹೇಳಲ್ಲ. ತಗೋಬೇಕಾದ್ರೆ ನಿಮ್ಮ ಡೇಟ್ ಆಫ್ ಬರ್ತ್ಗೆ, ಡ್ರೈವರ್ ಅಂಡ್ ಕಂಡಕ್ಟರ್ ನಂಬರ್ಗೆ, ಮೂಲಾಂಕ ಮತ್ತು ಭಾಗ್ಯಾಂಕ ಸಂಖ್ಯೆಗೆ ಒಪ್ಪುವಂತಹ ಸಂಖ್ಯೆಗಳು ಮೊಬೈಲ್ ನಂಬರ್ ಬರುವಂತಹದ್ದಾಗಿರ್ಬೇಕು. ಸುಮ್ಮನೆ ಲಕ್ಕಿ ನಂಬರ್ಸ್ ಅಂತ ಯಾವ್ದ್ಯಾವ್ದೋ ಸಂಖ್ಯೆಗಳನ್ನ ತಗೋಬೇಡಿ. ದಯವಿಟ್ಟು ಅದೃಷ್ಟ ಕೊಡುವಂತಹ ಸಂಖ್ಯೆಗಳನ್ನೇ ತಗೊಳ್ಳಿ. ಮೊಬೈಲ್ ನಂಬರ್ ತಗೋಬೇಕಾದ್ರೆ ಒಂದು ರಿಪೋರ್ಟ್ ಹಾಕಿಸ್ಕೊಳ್ಳಿ. ಯಾವ ರೀತಿ ತಗೋಬೇಕು, ಯಾವ ಸಂಖ್ಯೆ ತಗೊಂಡ್ರೆ ಒಳ್ಳೆಯದು, ಬೆಸ್ಟ್ ಅನ್ಸುತ್ತೆ, ಆ ಸಂಖ್ಯೆಗಳನ್ನ ತಗೊಳ್ಳಿ ಅಂತ ತಿಳಿಸ್ತಾ ಈ ಸಂಚಿಕೆ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸುತ್ತಾ, ಹಾಗೇನೆ ಇದರಿಂದ ತುಂಬಾ ಜನಕ್ಕೆ ಉಪಯೋಗ ಆಗ್ಲಿ ಅಂತ ತಿಳಿಸುತ್ತಾ ಈ ವಿಡಿಯೋವನ್ನ ಶೇರ್ ಮಾಡಿ ಹಲವಾರು ಜನಕ್ಕೆ ಉಪಯೋಗ ಆಗ್ಲಿ ಅಂತ ಭಾವಿಸುತ್ತಾ ಈ ಸಂಚಿಕೆಯನ್ನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.